ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪೊಲೀಸರು ಅಂದಾಗ ನಾವ್ ಯಾವಾಗಲೂ ಕೂಡ ದೂಷಿಸ್ತಾ ಇರ್ತೇವೆ. ನಮ್ಮೆಲ್ಲರ ಆರೋಪ ಏನು? ಪೊಲೀಸರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗ್ತಾರೆ, ಲಂಚಕ್ಕೆ ಕೈ ಒಡ್ತಾರೆ, ದೊಡ್ಡವರು ಅಂದಾಗ ಮಂಡಿಯವರು ಬಿಡ್ತಾರೆ, ಸಾಮಾನ್ಯ ಜನರ ಮೇಲೆ ಮಾತ್ರ ಅಧಿಕಾರವನ್ನ ಚಲಾಯಿಸೋದಕ್ಕೆ ಹೋಗ್ತಾರೆ ಅಂತ. ಹಾಗಂದ ಮಾತ್ರ ಕೆಲವರು ಹಾಗಿರೋದಿಲ್ಲ. ಒಂದಷ್ಟು ಮಂದಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ನಿರ್ವಹಿಸ್ತಾರೆ. ಆದ್ರೆ ಒಂದಷ್ಟು ಮಂದಿ ಈ ಲಂಚಕ್ಕೆ ಕೈ ಒಡ್ಡೋದು, ಇಂತಹ ಒಂದಷ್ಟು ಕೆಲಸಗಳಲ್ಲಿ ಭಾಗಿಯಾಗಿ ಪೊಲೀಸ್ ಇಲಾಖೆ ಅಂದಾಗ ಒಟ್ಟಾರೆಯಾಗಿ ನಾವು ದೂಷಿಸ್ತಾ ಇರ್ತೀವಿ, ಸಾಲು ಸಾಲು ಆರೋಪವನ್ನ ಮಾಡ್ತಾನೆ ಇರ್ತೀವಿ. ಯಾಕೆ ಈ ಮಾತನ್ನ ಈಗ ಹೇಳ್ತಿದ್ದೀನಿ ಅಂದ್ರೆ, ಸದ್ಯ ದರ್ಶನ್ ಪ್ರಕರಣದಲ್ಲಿ ಪೊಲೀಸರ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಕರ್ನಾಟಕ ಪೊಲೀಸರ ಕುರಿತಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ನೇರವಾದಂಥ ಕಾರಣ ಅಂದ್ರೆ ಡಿ ಸಿ ಪಿ ಆಗಿರುವಂತ ಎಸ್ ಗಿರೀಶ್, ಅದೇ ರೀತಿಯಾಗಿ ಎ ಸಿ ಪಿ ಆಗಿರುವಂತ ಚಂದನ್ ಕುಮಾರ್ ಮತ್ತವರ ತಂಡ. ಇವರ ಹೆಸರು ಮುನ್ನೆಲೆಯಲ್ಲಿದೆ. ಅದರ ಜೊತೆಗೆ ಇನ್ನೊಂದಷ್ಟು ಮಂದಿಯೂ ಕೂಡ ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ, ಬಹಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಣೆಯನ್ನ ಮಾಡಿದ್ದಾರೆ. ಬಂಧುಗಳೇ, ಇವರೆಲ್ಲರೂ ಕೂಡ ಸ್ವಲ್ಪ ಎಡವಟ್ಟು ಮಾಡಿದ್ರೂ ಕೂಡ, ಸ್ವಲ್ಪ ಬೇಜವಾಬ್ದಾರಿತನವನ್ನ ತೋರಿದ್ರೂ ಕೂಡ ಇವತ್ತು ದರ್ಶನ್ ಬಗ್ಗೆ ನಾವ್ಯಾರು ಕೂಡ ಮಾತಾಡ್ತಾ ಇರಲಿಲ್ಲ. ಈ ಪ್ರಕರಣ ಎಲ್ಲೋ ಹಳ್ಳ ಹಿಡಿದು ಹೋಗ್ತಾ ಇತ್ತು. ರೇಣುಕಾ ಸ್ವಾಮಿ ಎನ್ನುವಂತ ಆ ವ್ಯಕ್ತಿಯ ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗ್ತಾ ಇರಲಿಲ್ಲ. ಇವತ್ತು ನಾವೆಲ್ಲರೂ ಕೂಡ ದರ್ಶನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ದರ್ಶನ್ ನೀಚ ಕೃತ್ಯದ ಕುರಿತಾಗಿ ನಾವು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದೀವಿ ಅಂದ್ರೆ ಅದೆಲ್ಲದಕ್ಕೂ ಕೂಡ ಕಾರಣ ಈ ಪೊಲೀಸ್ ಅಧಿಕಾರಿಗಳು. ಅದರಲ್ಲೂ ಕೂಡ ನಾನು ಇವತ್ತು A C P Chandan Kumar ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿಮ್ಮ ಮುಂದೆ ಇಡಬೇಕು. ಯಾಕೆ ಅಂದ್ರೆ ಅವತ್ತು ನಟ ದರ್ಶನ್ ಅರೆಸ್ಟ್ ಮಾಡೋದಕ್ಕೆ ಹೋಗಿದ್ದು ಇದೇ A C P Chandan Kumar. ಅವತ್ತು ದರ್ಶನ್ಗೆ ಬೆವರಿಳಿಸಿ ಜೀಪ್ನಲ್ಲಿ ಹತ್ತಿಸಿಕೊಂಡು ಬಂದಿದ್ದು ಇದೇ A C P Chandan Kumar. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈ A C P Chandan Kumar ಅದೇ ದರ್ಶನ್ ಏರಿಯಾದವರು. ದರ್ಶನ್ ಎಲ್ಲಿ ಆಡಿ ಬೆಳೆದಿದ್ರು, ದರ್ಶನ್ ಎಲ್ಲಿ ಓಡಾಟ ಓಡಾಟವನ್ನ ಮಾಡಿದ್ರು, ಅದೇ ಏರಿಯಾದವರು ಈ A C P Chandan Kumar. ಹೀಗಾಗಿ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಾದ ಬಳಿಕ ಇನ್ನೊಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅವತ್ತು ಏನಾಗುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೀಗಾಗಿ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಒಂದಷ್ಟು ಮಂದಿ ಬಂದು ಪೊಲೀಸರ ಹತ್ರ ಸರೆಂಡರ್ ಆಗ್ತಾರೆ, ಫೈನಾನ್ಸ್ ವಿಚಾರ ಗಲಾಟೆ ಆಯಿತು, ಹಾಗೆ ಹೀಗೆ ಅಂತ ಕತೆ ಕಟ್ಟೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ರೌಂಡ್ಸ್ನಲ್ಲಿ ಇದ್ದಂಥ D C P S Girish ಅವರು ಕೂಡ ಬರ್ತಾರೆ. ಅಲ್ಲಿ ಆಗ ಇದ್ದಂಥ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ಹಾಗೆ A C P Chandan Kumar ಅವರೆಲ್ಲರೂ ಕೂಡ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಅದಾದ ನಂತರ ಈ ನಾಲ್ವರು ಸರೆಂಡರ್ ಆಗಿ ಬಂದಿದ್ರಲ್ಲ, ಸರಿಯಾಗಿ ಬಾಯಿ ಬಿಡಿಸಿದ ಸಂದರ್ಭದಲ್ಲಿ ಒಂದೊಂದೇ ಹೆಸರು ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ ದರ್ಶನ್ ಹೆಸರು ಕೂಡ ಬರುತ್ತೆ. ಆಗಲೇ ಸ್ವಲ್ಪ ಎಡವಟ್ಟಾಗಿದ್ರು ಕೂಡ ದರ್ಶನ್ ಹೆಸರು ಹೊರಗಡೆ ಬರ್ತಿರ್ಲಿಲ್ಲ. ಆದರೆ ಇವರೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಬಾಯಿ ಬಿಡಿಸಿದ ಕಾರಣಕ್ಕಾಗಿ ದರ್ಶನ್ ಹೆಸರು ಹೊರಗಡೆ ಬರುತ್ತೆ. ದರ್ಶನ್ ಹೆಸರು ಹೊರಗಡೆ ಬಂದ ಮಾತ್ರಕ್ಕೆ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯವಾ? ಇಲ್ಲ. ಪೂರಕವಾದಂಥ ಸಾಕ್ಷಿ ಬೇಕಾಗುತ್ತೆ. ರಾತ್ರೋರಾತ್ರಿ ಬೇಕಾದಂಥ ಸಾಕ್ಷಿಯನ್ನ ಕಲೆ ಹಾಕ್ತಾರೆ. Technical evidence, C C T V footages, ಒಂದಷ್ಟು ಜನರ ಹೇಳಿಕೆ, ಇದೆಲ್ಲವನ್ನು ಕೂಡ ಕಲೆ ಹಾಕುವಲ್ಲಿ ಯಶಸ್ವಿ ಆಗ್ತಾರೆ. ರಾತ್ರೋರಾತ್ರಿ ಹತ್ತರಿಂದ ಹನ್ನೆರಡು ಆರೋಪಿಗಳನ್ನ ಅರೆಸ್ಟ್ ಕೂಡ ಮಾಡಿಬಿಡ್ತಾರೆ. ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಅತ್ಯಂತ ದಕ್ಷವಾಗಿ ಕಾರ್ಯನಿರ್ವಹಣೆ ಮಾಡಿದಾಗ ಮಾತ್ರ ಅಂಥದ್ದೆಲ್ಲವನ್ನು ಕೂಡ ಮಾಡೋದಕ್ಕೆ ಸಾಧ್ಯ. ಈ ರೀತಿಯಾಗಿ ರಾತ್ರೋರಾತ್ರಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದಂಥ ಎಲ್ಲ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾರೆ. ಅದಾದ ಬಳಿಕ ಮೇಲಾಧಿಕಾರಿಗಳಿಗೆ, ಅದರಲ್ಲೂ ಕೂಡ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಹೇಳ್ತಾರೆ, ಈ ರೀತಿಯಾಗಿ ದರ್ಶನ್ ಹೆಸರು ಬಂದಿದೆ ಅಂತ ಹೇಳಿ. ಅವರು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಅನ್ನು ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಬಿಡಬೇಡಿ, ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನ ಕಲೆ ಹಾಕಿ ಅರೆಸ್ಟ್ ಮಾಡಿ ಅಂತ. ದರ್ಶನ್ರನ್ನ ಅರೆಸ್ಟ್ ಮಾಡೋದಕ್ಕೆ ರಾತ್ರಿ ಪೂರ್ತಿ ಬೇಕಾದಂತ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾರೆ. ಅದಾದ ಬಳಿಕ ಬೆಳಗ್ಗೆ ದರ್ಶನ್ ಎಲ್ಲಿದ್ದಾರೆ ಅಂತ ಹುಡುಕಿಕೊಂಡು ಸೀದಾ ಮೈಸೂರಿಗೆ ಹೋಗ್ತಾರೆ. ಮೈಸೂರಿಗೆ ಹೋಗಿದ್ಯಾರಪ್ಪ ಅಂದ್ರೆ A C P Chandan Kumar ಮತ್ತವರ ತಂಡ. ನಾನು A C P Chandan Kumar ಅವತ್ತು ಹೇಗೆ ಅರೆಸ್ಟ್ ಮಾಡಿದ್ರು ಅನ್ನೋದನ್ನ ಆನಂತರ ಹೇಳ್ತೀನಿ. ಅದಕ್ಕೂ ಮುನ್ನ A C P Chandan Kumar ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ A C P Chandan Kumar ಮೂಲತಃ ಮೈಸೂರಿನ ಇಟ್ಟಿಗೆ ಗೂಡಿನವರು. ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಏನಪ್ಪಾ ಅಂದ್ರೆ, ನಟ ದರ್ಶನ್ ಕೂಡ ಮೈಸೂರಿನ ಇಟ್ಟಿಗೆ ಗೂಡಿನಲ್ಲೇ ಆಡಿ ಬೆಳೆದಂಥವರು, ಹೆಚ್ಚಿನ ಸಮಯವನ್ನ ಅಲ್ಲೇ ಕಳೀತಾ ಇದ್ದಂಥವರು, ಅಥವಾ ಫ್ರೆಂಡ್ಸ್ ಜೊತೆ ಸುತ್ತಾಟ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಅಲ್ಲೇ ಮಾಡ್ತಿದ್ದಂಥವರು. A C P Chandan Kumar ಕೂಡ ಅಲ್ಲೇ ಹುಟ್ಟಿ ಬೆಳೆದು ಆಡಿದ್ದು, ಸ್ಕೂಲ್ಗೆ ಹೋಗಿದ್ದು ಎಲ್ಲವೂ ಕೂಡ ಅದೇ ಮೈಸೂರಿನ ಇಟ್ಟಿಗೆ ಗೂಡು. ಹೆಚ್ಚು ಕಡಿಮೆ ಬಾಲ್ಯದಿಂದಲೇ A C P Chandan Kumar Darshan ಕುಟುಂಬವನ್ನು ಗಮನಿಸಿಕೊಂಡು ಬಂದಿದ್ದಾರೆ. ಯಾಕಂದ್ರೆ ದರ್ಶನ್ ಕುಟುಂಬ ಅವರ ತಂದೆ ತೂಗುದೀಪ ಶ್ರೀನಿವಾಸ ನಟ ಆಗಿದ್ದಂಥ ಕಾರಣಕ್ಕಾಗಿ ಆಗ್ಲಿಂದಲೂ ಕೂಡ ಆ ಭಾಗದಲ್ಲಿ ಫೇಮಸ್ ಇತ್ತು. ಹೀಗಾಗಿ A C P Chandan Kumar ಆಗಿನಿಂದಲೂ ಕೂಡ ಗಮನಿಸಿಕೊಂಡು ಬಂದಿದ್ದಾರೆ. ದರ್ಶನ್ರನ್ನು ಕೂಡ ಹೆಚ್ಚು ಕಡಿಮೆ ಬಾಲ್ಯದಿಂದಲೂ ಕೂಡ ನೋಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ದರ್ಶನ್ ಬಗ್ಗೆ ಒಂದಷ್ಟು ಸಂಗತಿಯಂತೂ ಎ ಸಿ ಪಿ ಚಂದನ್ ಕುಮಾರ್ಗೆ ಬಹಳ ಚೆನ್ನಾಗಿಯೇ ಗೊತ್ತಿತ್ತು. ಇನ್ನು A C P Chandan Kumar engineering ಅನ್ನ ಮುಗಿಸಿದಂಥವರು, ಇನ್ಫೋಸಿಸ್ನಲ್ಲಿ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದಂಥವರು, ಅದಾದ ಬಳಿಕ ಆಸ್ಟ್ರೇಲಿಯಾದಲ್ಲೂ ಕೂಡ ಕೆಲಸವನ್ನ ಮಾಡಿದಂಥವ್ರು A C P Chandan Kumar. ಅದಾದ ಬಳಿಕ ಪೊಲೀಸ್ ಇಲಾಖೆಗೆ ಬರಬೇಕು ಅಥವಾ ಒಂದೊಳ್ಳೆ ಸರ್ಕಾರಿ ಹುದ್ದೆಯನ್ನು ಪಡಿಬೇಕು ಅಂತ ಹೇಳಿ ಕೆ ಪಿ ಎಸ್ ಸಿ ಪರೀಕ್ಷೆಯನ್ನು ಬರೀತಾರೆ. ಅದರಲ್ಲಿ ನಾಲ್ಕನೇ ರ್ಯಾಂಕ್ ಅನ್ನ ಪಡೆದು ಅಂತಿಮವಾಗಿ ಡಿವೈಎಸ್ಪಿ ಆಗ್ತಾರೆ. ಬೇರೆ ಬೇರೆ ಸ್ಟೇಷನ್ಗಳ ಕೆಲಸ ಮಾಡಿದ್ದಾರೆ. ಯಾವ್ಯಾವ ಸ್ಟೇಷನ್ಗಳಲ್ಲಿ ಕೆಲಸ ಮಾಡಿದ್ದಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಜೊತೆಗೆ ಚಂದನ್ ಕುಮಾರ್ ಅವರು ಒಂದಷ್ಟು ಮೋಟಿವೇಶನಲ್ ಸ್ಪೀಚ್ ಸಿಗುತ್ತೆ ನೋಡಿ ನಿಮಗೆ, ಒಂದಷ್ಟು ಅಕಾಡೆಮಿಗಳಲ್ಲಿ ಅವ್ರು ಮಾತಾಡಿದ್ದಾರೆ. ಅದನ್ನು ಕೇಳಿಸ್ಕೊಂಡಾಗಲೇ ನಮಗೆ ಗೊತ್ತಾಗುತ್ತೆ ಚಂದನ್ ಕುಮಾರ್ ಎಂತಹ ದಕ್ಷರು, ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಜೊತೆಗೆ ಪೊಲೀಸ್ ಇಲಾಖೆ ಬಗ್ಗೆ ಅವರಿಗೆ ಇರುವಂತಹ, ಅಂದ್ರೆ ನಾನು ಹೀಗೆ ಕೆಲಸ ಮಾಡಬೇಕು ಎನ್ನುವಂತಹ ಬದ್ಧತೆ ಇದೆಯಲ್ಲ, ಅದೆಲ್ಲವೂ ಕೂಡ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು A C P Chandan ಕುಮಾರ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣದಾಗಿರುವಂತಹ ಹಿನ್ನೆಲೆ. ಮೈಸೂರಿನ ಇಟ್ಟಿಗೆ ಗೂಡ್ನವರೇ ಆದಂಥ ಕಾರಣಕ್ಕಾಗಿ ಅವತ್ತು ಅರೆಸ್ಟ್ ಮಾಡೋದಕ್ಕೆ A C P Chandan Kumar ಹೋಗ್ತಾರೆ. ನಟ ದರ್ಶನ್ರನ್ನ ಭೇಟಿ ಆಗ್ತಾ ಇದ್ದ ಹಾಗೆ ವಿಚಾರವನ್ನ ತಿಳಿಸ್ತಾರೆ, ನಿಮ್ಮನ್ನ ಅರೆಸ್ಟ್ ಮಾಡಬೇಕಾಗಿದೆ, ನಿಮ್ಮ ವಿರುದ್ಧ ಇಂಥದೊಂದು ಆರೋಪ ಕೇಳಿ ಬಂದಿದೆ ಅಂತ. ದರ್ಶನ್ ಎಷ್ಟೇ ಅಂದ್ರೂ ದೊಡ್ಡ ನಟ ಅಲ್ವಾ, ಒಳಗಡೆ ಒಂದು ಈಗೋ ಇತ್ತು, ನಾನ್ಯಾರು ಗೊತ್ತಾ ಎನ್ನುವಂಥ ಈಗೋ, ನಾನು ಬಹುದೊಡ್ಡ ನಟ ಎನ್ನುವಂಥ ಆ ಈಗೋ ಒಳಗಡೆ ಇತ್ತು. ಅದು ಹೊರಗಡೆ ಬರೋದಿಕ್ಕೆ ಶುರುವಾಗತ್ತೆ. ಇಲ್ಲಾಂದ್ರೆ ನನ್ನ ಯಾಕೆ ಅರೆಸ್ಟ್ ಮಾಡ್ತೀರಿ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ ಇವ್ರಿಗೆ ಫೋನ್ ಮಾಡ್ತೀನಿ ಅನ್ನೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಚಂದನ್ ಕುಮಾರ್ ಯಾವುದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಚಂದನ್ ಕುಮಾರ್ ಹೇಳ್ತಾರೆ, ಇಲ್ಲ ನೀವು ನಮ್ಮ ಜೀಪನ್ನು ಹತ್ತಲೇಬೇಕಾಗತ್ತೆ, ನಮ್ಮ ಜೊತೆಗೆ ಬರಲೇಬೇಕಾಗತ್ತೆ ಅಂತ ಸಾಫ್ಟ್ ಆಗಿ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ದರ್ಶನ್ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ನಿಮ್ ಜೀಪಲ್ಲಿ ಹೋಗ್ಬಿಟ್ರೆ ಜನ ನನ್ನನ್ನು ತಪ್ಪಾಗಿ ತಿಳ್ಕೊಂಡು ಬಿಡ್ತಾರೆ, ನೀವು ಮುಂದೆ ಹೋಗಿ, ನನ್ನ ಜೀಪ್ನಲ್ಲಿ ಹೇಗೆ ಬರಬೇಕು ಅಂತ ನನಗೆ ಬಹಳ ಚೆನ್ನಾಗಿ ಗೊತ್ತು ಅಂತ. ಅಲ್ಲಿಯವರೆಗೆ ಸೈಲೆಂಟ್ ಆಗಿದ್ದಂಥ A C P Chandan Kumar ಆಗ ಗರಂ ಆಗಿ ಬಿಡ್ತಾರೆ. ನಾನು ಇದೇ ಊರ್ನವನು, ಇಲ್ಲೇ ಹುಟ್ಟಿ ಬೆಳೆದು ಆಡಿ ಸ್ಕೂಲ್ಗೆಲ್ಲ ಹೋದಂಥವು ನಾನು ಇಲ್ಲೇ, ನಿನ್ನ ಕತೆ ಏನು ಎತ್ತ ಎಲ್ಲವೂ ಕೂಡ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಯಾವುದೇ ರೀತಿಯಲ್ಲೂ ಕೂಡ ನಕ್ರ ಮಾಡದೆ ಸೈಲೆಂಟ್ ಆಗಿ ಬಂದು ಜೀಪ್ ಹತ್ತಿದ್ರೆ ಒಳ್ಳೇದು, ಇಲ್ಲ ಅಂತಾದ್ರೆ ಪೊಲೀಸ್ ಭಾಷೆ ಇದೆಯಲ್ಲ, ಕೋಳ ಹಾಕಿ ಕರ್ಕೊಂಡು ಹೋಗೋದು ಅಂತ ಕೆಲಸವನ್ನ ಮಾಡಬೇಕಾಗುತ್ತೆ ಅಂತ. ಮೊದಲಿಗೆ ನಟ ದರ್ಶನ್ ಒಳಗಡೆ ಇದ್ದಂತ ಈಗೋ ಇತ್ತಲ್ಲ, ನಾನು ಯಾರು ಗೊತ್ತೋ ಗೊತ್ತಾ ಎನ್ನುವಂತ ಈಗೋ ಜರ್ರ್ ಅಂತ ಇಳಿದು ಹೋಗಿ ಬಿಡುತ್ತೆ. ಪೊಲೀಸರು ಅಂದ್ರೆ ಸುಮ್ಮನೆ ಅಲ್ಲ ಅನ್ನೋದು ಅರ್ಥ ಆಗಿಬಿಡುತ್ತೆ. ನಟ ದರ್ಶನ್ ಸಿನಿಮಾಗಳಲ್ಲಿ ಪೊಲೀಸ್ ಪಾತ್ರವನ್ನು ಮಾಡಿದ್ದಾರೆ, ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸಿಬಿಟ್ಟಿದ್ದಾರೆ. ಅಲ್ಲೆಲ್ಲ ಒಂಥರ ಗತ್ತು ಗೈರತ್ತನ ತೋರಿಸಿ ನಿಜ ಜೀವನದಲ್ಲೂ ಕೂಡ ಅಂಥದ್ದನ್ನು ತೋರಿಸೋದಕ್ಕೆ ಬಂದರು. ಅದಕ್ಕೆ ಪೊಲೀಸರು ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ಅದಾದ ಬಳಿಕ A C P Chandan Kumar ದರ್ಶನ್ರಿಗೆ ಆ C C T V footages ಅನ್ನ ತೋರಿಸ್ತಾರೆ. ತೋರಿಸಿದ ನಂತರ ದರ್ಶನ್ಗೆ ಎಲ್ಲವೂ ಕೂಡ ಇಳಿದು ಹೋಗಿ ಬಿಡುತ್ತೆ. ಅದಾದ ಬಳಿಕವೂ ಕೂಡ ಹಂತ ಹಂತವಾಗಿ ದರ್ಶನ್ರನ್ನ ಅವರೊಳಗಡೆ ಇದ್ದಂಥ ಆ ಅಹಂಕಾರ, ಮದ ಎಲ್ಲವನ್ನು ಕೂಡ ಇಳಿಸುವಂತ ಕೆಲಸವನ್ನ A C P Chandan Kumar ಜೀಪ್ನಲ್ಲೇ ಮಾಡ್ತಾರೆ. ಬೆಂಗಳೂರಿನ ಸ್ಟೇಷನ್ಗೆ ಕರ್ಕೊಂಡು ಬರೋದ್ರೊಳಗಡೆ ಒಂದು ಹಂತಕ್ಕೆ ಆ ಅಹಂಕಾರವನ್ನ ಇಳಿಸುವಲ್ಲಿ ಯಶಸ್ವಿ ಆಗಿದ್ರು. ಅದಾದ ಬಳಿಕ D C P Girish ಕೆಲಸದ ಬಗ್ಗೆಯೂ ಕೂಡ ಹೇಳಬೇಕು. D C P Girish ಬಿಡಿ, ಹಿಂದೆ ಯಡಿಯೂರಪ್ಪನವ್ರನ್ನ ಅರೆಸ್ಟ್ ಮಾಡಿದಂಥ ಟೀಮ್ನಲ್ಲಿದ್ದಂಥವ್ರು, ಮಧುಕರ್ ಶೆಟ್ಟಿಯ ಶಿಷ್ಯ, ಜೊತೆಗೆ ಅವರು ಟೀಮ್ನಲ್ಲೂ ಕೂಡ ಕೆಲಸವನ್ನ ಮಾಡಿದಂಥವ್ರು, ಅವರು ಕೂಡ ಅತ್ಯಂತ ದಕ್ಷತೆ ಪ್ರಾಮಾಣಿಕತೆಗೆ ಹೆಸರನ್ನ ಮಾಡಿದಂಥವ್ರು. ಆ D C P Girish ಕೂಡ ದರ್ಶನ್ರ ಆ ಅಹಂಕಾರವನ್ನು ನಿಧಾನಕ್ಕೆ ಇಳಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಸಿಗರೇಟ್ ಕೊಡಿ ಅಂದಾಗ ಕೊಡೋದಿಲ್ಲ, ನಾನು ಹೀಗೆ ಇರಬೇಕು ಅಂದಾಗ ಅದಕ್ಕೆ ಅವಕಾಶವನ್ನ ಮಾಡ್ಕೊಡೋದಿಲ್ಲ, ನಿಧಾನಕ್ಕೆ ಏಕವಚನದಲ್ಲೇ ಮಾತಾಡ್ಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಾಮಾನ್ಯ ಆರೋಪಿಯನ್ನು ಹೇಗೆ ಟ್ರೀಟ್ ಮಾಡ್ತಾರೋ ಅದೇ ರೀತಿಯಾಗಿ ನಟ ದರ್ಶನ್ರನ್ನ ಟ್ರೀಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿಗೆ ದರ್ಶನ್ ಸಂಪೂರ್ಣವಾಗಿ ಪೊಲೀಸರ ಮುಂದೆ ತಲೆಬಾಗಿ ಬಿಡ್ತಾರೆ. ಈ ರೀತಿಯಾಗಿ ಓರ್ವ ಪ್ರಭಾವಿಯನ್ನ ಬಂಧಿಸಿದಂಥ ರೀತಿ ಇದೆಯಲ್ಲ, ನಾವು ಅದಕ್ಕೆ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಅದಕ್ಕೂ ಮಿಗಿಲಾಗಿ ದರ್ಶನ್ರನ್ನ ಅರೆಸ್ಟ್ ಮಾಡೋದು ಅವರಿಗಷ್ಟು ಸುಲಭ ಆಗಿರಲಿಲ್ಲ. ಸಾಕಷ್ಟು ಮಂದಿಯಿಂದ ಕರೆ ಬರುತ್ತೆ, ಸಚಿವರಿಂದ ಕರೆ ಬರುತ್ತೆ, ಪ್ರಭಾವಿಗಳಿಂದ ಕರೆ ಬರುತ್ತೆ, ಆಮಿಷ ಒಡ್ಡಲಾಗುತ್ತೆ, ಬೇರೆ ಬೇರೆ ರೀತಿಯಲ್ಲೂ ಕೂಡ ಅವರನ್ನ ಅರೆಸ್ಟ್ ಮಾಡದ ರೀತಿಯಲ್ಲಿ ನೋಡ್ಕೊಳ್ಳಲಾಗುತ್ತೆ. ಆದ್ರೆ ಅದ್ಯಾವುದಕ್ಕೂ ಕೂಡ D C P Girish, A C P Chandan Kumar, ಹಾಗೆ ಇನ್ಸ್ಪೆಕ್ಟರ್ ಆಗಿರುವಂಥ ಗಿರೀಶ್ ನಾಯ್ಕ್ ಆಗಿರ್ಬೋದು, A C P Bharath Reddy ಆಗಿರ್ಬೋದು, ಇವ್ರು ಯಾರು ಕೂಡ ಅವಕಾಶವನ್ನ ಮಾಡಿಕೊಡ್ಲಿಲ್ಲ, ಯಾರಿಗೂ ಕೂಡ ಸೊಪ್ಪು ಹಾಕಲಿಲ್ಲ, ಯಾರಿಗೂ ಕೂಡ ಕೇರ್ ಮಾಡಲಿಲ್ಲ. ಅದರ ಪ್ರತಿಫಲ ಎನ್ನುವಂತೆ ದರ್ಶನ್ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ಹಾಗೆ ಸಿಎಂ ಸಿದ್ದರಾಮಯ್ಯ ಕೂಡ ಈ ವಿಚಾರದಲ್ಲಿ ಬೇರೆ ರೀತಿಯಲ್ಲಿ ಯೋಚನೆ ಮಾಡಲಿಲ್ಲ. ಪ್ರಭಾವಿ ಎನ್ನುವ ಕಾರಣಕ್ಕಾಗಿ ರಕ್ಷಣೆ ಮಾಡೋದಕ್ಕೆ ಹೋಗಲಿಲ್ಲ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಂತ ಕಾರಣಕ್ಕಾಗಿ ಇವತ್ತು ಇಲ್ಲಿವರೆಗೆ ಬಂದಿದೆ. ಹೀಗಾಗಿ ಇವರೆಲ್ಲರಿಗೂ ಕೂಡ ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಬಂಧುಗಳು, ನಿಮಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.